ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಅನ್ವೇಷ್ ನಾಯಕ್. I Karnataka news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಇವತ್ತು ಶಿಕ್ಷಣ ಸಂಸ್ಥೆ ಬಗ್ಗೆ ನಾ ಹೇಳಕೊಡ್ತಾ ಇದ್ದೀನಿ. ಸೊ ಯಾವುದು ಅಂತೀರಾ? ಮಸ್ಕಿ ಪಟ್ಟಣದ ಹೋಲಿಫೇತ್ ಶಾಲೆ. ಸೊ ಈ ಒಂದು ಶಿಕ್ಷಣ ಸಂಸ್ಥೆ ಒಂದು ಉನ್ನತ ಮಟ್ಟದ ಶಿಕ್ಷಣ ಸಂಸ್ಥೆಯಾಗಿದ್ದು, ಈ ಒಂದು ಶಿಕ್ಷಣ ಸಂಸ್ಥೆ ಮಸ್ಕಿ ಪಟ್ಟಣದ ಪರಪೂರ್ ರಸ್ತೆ ಸೋಮನಾಥ್ ದೇವಸ್ಥಾನ ಪಕ್ಕದಲ್ಲಿರುವಂತಹ ಒಂದು ಹೋಲಿಫೇತ್ ಶಾಲೆ. ಈ ಒಂದು ಹೋಲಿಫೇತ್ ಶಾಲೆಯಲ್ಲಿ ಯಾವ ರೀತಿ ಎಲ್ಲ ಸ್ಪೆಷಾಲಿಟಿ ಇದೆ ಮತ್ತು ಈ ಒಂದು ಶಿಕ್ಷಣ ಸಂಸ್ಥೆ ಯಾವ ರೀತಿ ಎಲ್ಲ ಕಾರ್ಯನಿರ್ವಹಿಸ್ತಾ ಇದೆ, ಸೊ ನೋಡ್ಕೊಂಬರೋಣ, ಮಾತಾಡ್ಸೋಣ. ಹಾಗೂ ಪೇರೆಂಟ್ಸ್ ಇದ್ದಾರೆ. ಈ ಒಂದು ಸುಸಜ್ಜಿತವಾಗಿರುವಂತಹ ಕಟ್ಟಡ ಮತ್ತು ಹಾಗೂ ಇಲ್ಲಿ ಒಂದು ಆಟದ ವ್ಯವಸ್ಥೆ ಮತ್ತು ಮಕ್ಕಳಿಗೆ ಒಂದು ಒಳ್ಳೆ ಒಂದು ಎಜುಕೇಶನ್ ನೀಡುವಂತ ಒಂದು ಸಂಸ್ಥೆಯಾಗಿದ್ದು, ಈ ಸಂಸ್ಥೆ ಬಗ್ಗೆ ಮಾತಾಡ್ಸೋಣ, ನೋಡ್ಕೊಂಬರೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ. ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ರ ಈಗ ಹೋಲಿಫೇತ್ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ನಾವಿದ್ದೀವಿ. ಈ ಒಂದು ಶಾಲೆ ಉತ್ತಮ ಶಿಕ್ಷಣ ಸಂಸ್ಥೆಯಾಗಿದ್ದು, ಈ ಶಾಲೆಯಲ್ಲಿ ನೋಡಿ ಆ, ವಿದ್ಯಾರ್ಥಿಗಳಿಗೆ ಆ, ಬಸ್ ಆ, ವ್ಯವಸ್ಥೆ ಇದೆ. ಈ ಮತ್ತು ಮಕ್ಕಳಿಗೆ ಒಂದು ಒಳ್ಳೆಯ ಉತ್ತಮ ಶಿಕ್ಷಣ ನೀಡುವಂತಹ ಸಂಸ್ಥೆ ಇದಾಗಿದೆ. ಈಗ ನಾವು ಆ, ಶಾಲೆ ಒಳಗಡೆ ನೋಡ್ ಹೋಗೋಣ, ಯಾವ ರೀತಿ ಎಲ್ಲ ಇದೆ ನೋಡ್ಕೊಂಬರೋಣ ಬನ್ನಿ. ಎಸ್ ವೀಕ್ಷಕರೇ, ಈ ಒಂದು ಶಾಲಾ ಇರೋದು ಇಲ್ಲಿ ಅಂದರೆ ಮಸ್ಕಿ ಪಟ್ಟಣದ ಪರಪೂರ್ ರಸ್ತೆ ಸೋಮನಾಥ ದೇವಸ್ಥಾನ ಪಕ್ಕದಲ್ಲಿರುವಂಥ ಈ ಒಂದು ಹೋಲಿಫೇತ್ ಶಾಲೆ. ಈ ಒಂದು ಶಾಲೆ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೀವು ನೋಡ್ತಾ ಇದ್ರ ವೀಕ್ಷಕರೇ. ಇನ್ನು ನಾವು ಶಾಲಾ ಕಟ್ಟಡ ಅಂತ ಬಂದರೆ ಯಾವ ರೀತಿ ಎಲ್ಲ ಇದೆ ನೋಡ್ಕೊಂಬರೋಣ ಬನ್ನಿ. ಎಸ್ ವೀಕ್ಷಕರೇ, ನೋಡ್ತಾ ಇದ್ದೀರಾ, ಸುಸಜ್ಜಿತವಾದ ಶಾಲಾ ಕಟ್ಟಡ ಹಾಗೂ ಫೈರ್ ಸೇಫ್ಟಿ ಹಾಗೂ ಸಿ ಸಿ ಟಿ ವಿ ಹಾಗೂ ಉತ್ತಮ ಹಾಸ್ಟೆಲ್ ವ್ಯವಸ್ಥೆ, ಪ್ರತಿ ವಾರಕ್ಕೊಮ್ಮೆ ಕಿರು ಪರೀಕ್ಷೆ, ಡಿಜಿಟಲ್ ತರಗತಿಗಳು ಲಭ್ಯ, ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡಾ ವ್ಯವಸ್ಥೆ ಕೂಡ ಇಲ್ಲಿ ಇದೆ. ಒಂದು ಸ್- ಉತ್ತಮ ಶಿಕ್ಷಣ ಸಂಸ್ಥೆ ಇದಾಗಿದೆ. ಎಸ್ ವೀಕ್ಷಕರೇ, ಅನುಭವ ಮತ್ತು ನುರಿತ ಶಿಕ್ಷಕರಿಂದ ಬೋಧನೆ, ಸುಸಜ್ಜಿತವಾದ ಶಾಲಾ ಕಟ್ಟಡ, ಉತ್ತಮ ಹಾಸ್ಟೆಲ್ ವ್ಯವಸ್ಥೆ, ಪ್ರತಿ ವಾರಕ್ಕೊಮ್ಮೆ ಕಿರು ಪರೀಕ್ಷೆ, ಡಿಜಿಟಲ್ ತರಗತಿಗಳು ಲಭ್ಯ, ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡಾ ವ್ಯವಸ್ಥೆ ಕೂಡ ಇಲ್ಲಿದೆ. ಎಸ್ ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ನಾನು ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಕೊಟ್ಟಿರ್ತೀನಿ. ನೀವು ಹೆಚ್ಚಿನ ಮಾಹಿತಿಗಾಗಿ ಇವ್ರನ್ನ ಸಂಪರ್ಕಿಸಬಹುದು.
ಫಸ್ಟ್ಲಿ ಹೋಲಿಫೇತ್ ಸ್ಕೂಲ್ ಅನ್ನೋದು ತುಂಬ ನಮಗೆ ಫುಲ್ ಇನ್ಸ್ಪಿರೇಷ್ನಲ್ ಫಿಗರಾಗಿ ಬಂದುಬಿಡುತ್ತೆ ನಮ್ಗೆ. ಫಸ್ಟ್ ಇವಾಗ ಯಾವುದಾದ್ರು ಎಜುಕೇಷನ್ ಸೆಂಟರ್ ಅಂತ ಬಂದ ಕೂಡಲೇ ನಾನು ಬಂದುಬಿಟ್ಟು ಫಸ್ಟ್ ಇಲ್ಲಿ ಬೇಬಿ ಕ್ಲಾಸಿಂದ ಇಲ್ಲೇ ಸ್ಟಡಿ ಮಾಡ್ತಿದ್ದೀನಿ. ಇಲ್ಲಿ ಬೇಬಿ ಕ್ಲಾಸಿಂದ ಟೀಚರ್ಸ್ ಅಲ್ಲಿ ಟೀಚರ್ಸಿಂದ ಹಿಡಿದು ಇವಾಗ ನೈನ್ತ್ ಸ್ಟ್ಯಾಂಡರ್ಡ್ ಸ್ಟಡಿ ಮಾಡ್ತಿದ್ದೀನಿ. ಎಲ್ಲ ಟೀಚರ್ಸ್ ನಮ್ಮನ್ನ ಚೆನ್ನಾಗಿ ಕೇರ್ ಮಾಡ್ತಿದ್ದಾರೆ. ಯಾವುದೇ ಒಂದು ಪ್ರಾಬ್ಲಮ್ಸ್ ರಿಲೇಟೆಡ್, ಯಾವುದೇ ಸ್ಪೋರ್ಟ್ಸ್ ರಿಲೇಟೆಡ್ ಇರ್ಬೋದು, ಎಜುಕೇಷನ್ ರಿಲೇಟೆಡ್ ಇರ್ಬೋದು, ಯಾವುದಾದ್ರು ಬಂದರೂ ನಮಗೆ ಏನಾದರೂ ಒಂದು ಡೌಟ್ ಸ್ಟಾರ್ಟ್ ಆದರೆ ನೆಕ್ಸ್ಟ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಒಳಗಡೆ ನಮಗೆ ಅದಕ್ಕೊಂದು ಕ್ಲಾರಿಟಿ ಕೊಡ್ತಾರೆ. ಏನಾದರೂ ಕ್ಲಾರಿಟಿ ಇಲ್ಲಾಂದ್ರೆ ನಮಗೆ ನೆಕ್ಸ್ಟ್ ಇದನ್ನ ಸರ್ಚ್ ಮಾಡ್ಕೊಂಡು ರಿಸರ್ಚ್ ಮಾಡಿ ನಾವು ಹೇಳ್ತೀನಿ ಅಂತಂದು ಹೇಳ್ತಾರೆ. ನೆಕ್ಸ್ಟ್ ಇದೇ ರೀತಿ ನಮಗೆ ತುಂಬ ಒಂದು
ಈ ಶಾಲೆಯಲ್ಲಿ ಎಲ್ಲ ರೀತಿ ಸ್ಪೆಷಾಲಿಟಿ ಇದೆನಾ ನಿಮಗೆ?
ಎಲ್ಲ ರೀತಿ ಫೆಸಿಲಿಟಿ ಇದೆ. ಎಜುಕೇ ಎಜುಕೇಷ್ನಲ್ ಫೆಸಿಲಿಟಿ ಅಂತೂ ತುಂಬ ಚೆನ್ನಾಗಿದೆ.
ಏನೆಲ್ಲ ಇದೆ ಇಲ್ಲಿ?
ತುಂಬ ರಿಸರ್ಚ್ಫುಲ್ ಪರ್ಸನ್ಸ್ ಇಲ್ಲಿ ಟೀಚರ್ಸಾಗಿ ಬಂದಿದ್ದಾರೆ. ಮತ್ತು ನಮಗೆ ಇಲ್ಲಿ ಸ್ಪೋರ್ಟ್ಸಿಗೂ ಭಾಳ ಎಂಕರೇಜ್ ಮಾಡ್ತಿದ್ದಾರೆ. ಸ್ಪೋರ್ಟ್ ರೀತಿ ಮುಂದೆ ಹೋಗ್ತಿದ್ದೀವಿ. ಇದರಲ್ಲಿ ಬಂದ್ಬಿಟ್ಟು ತುಂಬ ಸುಸಜ್ಜಿತವಾಗಿದೆ. ಇಲ್ಲಿ ತುಂಬ ನಮಗೆ ತುಂಬಷ್ಟು ಫೆಸಿಲಿಟೀಸ್ ಇದೆ. ಕ್ಯಾ ಸಿ ಸಿ ಕ್ಯಾಮ್ರಾ ಇದೆ. ನಮಗೆ ಯಾವುದೇ ರೀತಿಯಾದ ಅಪಾಯಗಳಾಗ್ತಿರಲ್ಲ. ಒಂದು ವೇಳೆ ಫೈರ್ ಆಕ್ಸಿಡೆಂಟ್ಸ್ ಏನಾದರೂ ಆದರೆ ಇಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಕೂಡ ಇದೆ. ಮತ್ತು ಇಲ್ಲಿ ತುಂಬ ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ಸ್ ಕೂಡ ಇದೆ ಮತ್ತು ಸ್ಟಡಿ ಮೆಟೀರಿಯಲ್ಸ್ ಕೂಡ ಭಾಳ ಇದೆ. ಲೈಬ್ರರಿ ಕೂಡ ತುಂಬ ಚೆನ್ನಾಗಿದೆ. ನಾವಲ್ಲಿ ಯಾವಾಗಾದರೂ ಹೋಗಿ ನಾವು ಸ್ಟಡೀಸ್ ಮಾಡ್ತಾ ಕುಂದಿರ್ತೀವಿ. ಮತ್ತು ತುಂಬ ಇನ್ಸ್ಪಿರೇಷನಲ್ ಬುಕ್ಸ್, ಇನ್ಸ್ಪಿರೇಷನಲ್ ಐಡಿಯಲ್ಸ್ನೆಲ್ಲ ನಾವಲ್ಲಿ ಲೈಬ್ರರಿಲಿ ಕುಂತ್ಕೊಂಡು ನಾವು ಸ್ಟಡಿ ಮಾಡ್ತೀವಿ. ಇನ್ನೂ ತುಂಬ ವಿಷಯಗಳಿಲ್ಲಿವೆ.
ನಮ್ಮ ಸ್ಕೂಲ್ ತುಂಬ ಚೆನ್ನಾಗಿದೆ. ಇಲ್ಲಿ ಎಲ್ಲ ಥರ ಫೆಸಿಲಿಟೀಸ್ ಇದೆ. ಎಜುಕೇಷನಲ್ಲಿ ತುಂಬ ನಂಬರ್ ಒನ್ ಅಂತಂದರೆ ನಮ್ಮ ಸ್ಕೂಲಾಗಿ ಹೇಳಬೇಕು. ಆಮೇಲೆ ಎಜುಕೇಷನ್ ಒಂದೇ ಅಲ್ಲ, ಸ್ಪೋರ್ಟ್ಸಲ್ಲಿ ಎಲ್ಲ ಥರ ಇದೆ. ಆಮೇಲೆ ನಮ್ಗೆ ಗ್ರೌಂಡ್, ಔಟ್ಡೋರ್ ಗ್ರೌಂಡ್ ಇದೆ. ಎಲ್ಲ ಥರ ಬ್ಯಾಡ್ಮಿಟನ್ ಪ್ರಾಕ್ಟೀಸ್ ಮಾಡಿಸ್ತಾರೆ, ಟೇಬಲ್ ಟೆನ್ನಿಸ್ ಎಲ್ಲ ಥರ ನಮ್ಮ ಫೆಸಿಲಿಟೀಸ್ ಇದೆ. ಆಮೇಲೆ C C T V facilities, ಆಮೇಲೆ ಎಲ್ಲ ಥರ ಫೈಯರ್ದು ಎಲ್ಲ ಫೆಸಿಲಿಟೀಸ್ ಇದೆ.
ಈ ಸಂಸ್ಥೆಯಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾಗಿ ಎರಡು ಸಾವಿರದ ಒಂದು ಮತ್ತು ಎರಡನೇ ಸಾಲಿನಲ್ಲಿ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ಕೇವಲ ಹನ್ನೊಂದು ವಿದ್ಯಾರ್ಥಿಗಳಿಂದ ಪ್ರಾರಂಭ ಮಾಡಿ ಇವತ್ತು ಐದುನೂರಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ, ನಮ್ಮ ಸಂಸ್ಥೆಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ನಮ್ಮ ಸಂಸ್ಥೆ ಒಂದು ಒಳ್ಳೆ ಶಿಕ್ಷಣವನ್ನು ಈ ಒಂದು ಮಸ್ಕಿ ಭಾಗದಲ್ಲಿ ನೀಡ್ತಾ ಇದ್ದೀವಿ. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ. ಉತ್ತಮವಾಗಿರ್ತಕ್ಕಂಥ ಒಂದು ಸುಸಜ್ಜಿತ ಮೂವತ್ತಾರು ಕೋಣೆಗಳುಳ್ಳ ಒಂದು ಕಟ್ಟಡವನ್ನು ಹೊಂದಿದ್ದೀವಿ. ಅದರ ಜೊತೆಯಲ್ಲಿ ಫೈರ್ ಸೇಫ್ಟಿ ಮತ್ತು ಶಿಕ್ಷಕರಿಗೆ ಪಿ ಎಫ್ ಫೆಸಿಲಿಟಿಯನ್ನು ನಮ್ಮ ಮಸ್ಕಿ ತಾಲೂಕಿನಲ್ಲೇ ಪ್ರಪ್ರಥಮವಾಗಿ ಅದನ್ನು ಪ್ರಾರಂಭ ಮಾಡಿ ಇವತ್ತು ಹದಿಮೂರು ವರ್ಷಗಳಿಂದ ನಾವು ಶಿಕ್ಷಕರಿಗೆ ಉತ್ತಮ ಒಂದು ವೇತನ ಜೊತೆಗೆ ಪಿ ಎಫನ್ನು ನೀಡ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಹೊರಾಂಗಣ ಮತ್ತು ಒಳಾಂಗಣ ಕ್ರೀಡೆಗಳಿದ್ದಾವೆ. ಒಳಾಂಗಣ ಕ್ರೀ ಕ್ರೀಡೆಗಳಂದರೆ ಟೇಬಲ್ ಟೆನ್ನಿಸ್ಸು, ಸೆಟಲ್ಲು, ಥ್ರೋಬಾಲು ನಡೆಸ್ತಾ ಇದ್ದೀವಿ. ಅದರ ಜೊತೆಯಾಗಿ ಹೊರಾಂಗಣವಾಗಿ ಕ್ರಿಕೆಟು ಮತ್ತು ವಾಲಿಬಾಲನ್ನು ಸಹಿತ ನಾವು ಮಾಡ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಲೀಡ್ ಒಂದು ಸಾಫ್ಟ್ವೇರನ್ನು ಬಳವಡಿಸಿ ಅಳವಡಿಸಿಕೊಂಡು ಮಕ್ಕಳಿಗೆ ಆಡಿಯೋ ಮತ್ತು ವಿಡಿಯೋ ವಿಜುವಲ್ ಮುಖಾಂತರ ಮಕ್ಕಳಿಗೆ ತಿಳಿಯುವ ಹಾಗೆ ನಮ್ಮ ಶಿಕ್ಷಕರು ಅವಿರತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ ಸುಸಜ್ಜಿತ ಕಟ್ಟಡದ ಜೊತೆಗೆ well experienced minimum ten to fifteen years or twenty years experience teachers ನಮ್ಮ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ. ಯಾವುದೇ ಕಾರ್ಯಕ್ರಮವಿರಲಿ, ಯಾವುದೇ ಒಂದು ಕಾಂಪಿಟೇಷನ್ ಇದ್ದರೆ ಸಹಿತ ನಮ್ಮ ಶಾಲಾ ವಿದ್ಯಾರ್ಥಿಗಳು ಅತ್ಯುತ್ತಮವಾಗಿ ಅದರಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಗಳಿಸಿರುವುದು ಸಹಿತ ನಮಗೆ ಹೆಮ್ಮೆ ತಂದು ಕೊಡ್ತಕ್ಕಂಥ ವಿಷಯ. ಶಿಕ್ಷಕರು ಸಹಿತ ಅದೇ ರೀತಿಯಾಗಿ ತಮ್ಮ ಡೆಡಿಕೇಶನನ್ನು ಮಾಡ್ತಿದ್ದಾರೆ. ಉದಾಹರಣೆಯಾಗಿ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಕಳೆದ ಏಪ್ರಿಲ್ ಐದರಿಂದ ಮಾರ್ಚ್ ಇಪ್ಪತ್ತೊಂದರವರೆಗೆ ಅವರಿಗೆ ಸತತವಾಗಿ ಆ ಪಾಠ ಪ್ರವಚನ ಮಾಡಿ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೂ ಕ್ಲಾಸ್ಗಳನ್ನು ತೆಗೆದುಕೊಂಡು ಅವರಿಗೆ ಸಪೋರ್ಟ್ ಮಾಡಿ ಅವರ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾಗ್ತಿದ್ದಾರೆ. ಇಂಥ ಶಿಕ್ಷಕರನ್ನು, ವಿದ್ಯಾರ್ಥಿಗಳನ್ನು ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಕ್ಕಂಥ ಪಾಲಕ ವರ್ಗವನ್ನು ಹೊಂದಿರೋದಕ್ಕೆ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ.
ಕೊನೆಯದಾಗಿ ಪಾಲಕರಿಗೆ ಏನ್ ಹೇಳಕ್ ಬಯಸ್ತೀರಾ?
ನೋಡ್ರಿ, ಅದು ಉತ್ತಮವಾಗಿರ್ತಕ್ಕಂಥ ಇಂಥ ಹೋಲಿಫೇಸ್ ಸಂಸ್ಥೆಗೆ ನಿಮ್ಮ ಮಕ್ಕಳನ್ನು ಸೇರಿಸಿ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ನಮಗೆ ಸದಾವಕಾಶವನ್ನು ನೀಡಿರಿ. ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುವುದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಕಾಳಜಿಯನ್ನು ತೆಗೆದುಕೊಂಡು ಮಕ್ಕಳ ಭವಿಷ್ಯವ ಭವಿಷ್ಯವನ್ನು ರೂಪಿಸಲಿಕ್ಕೆ ಸತತ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇನೆ.
ಇಪ್ಪತ್ತು ಹೋಲಿಫೇತ್ ಶಿಕ್ಷಣ ಸಂಸ್ಥೆ ಮಸ್ಕಿ ನಗರದಲ್ಲಿ ಇಪ್ಪತ್ನಾಲ್ಕನೇ ವರ್ಷಗಳ ಸುದೀರ್ಘವಾಗಿ ಮಸ್ಕಿ ನಗರ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಗುಣಮಟ್ಟದ ಶಿಕ್ಷಣ ಕೊಡೋದ್ರ ಮೂಲಕ ಇಪ್ಪತ್ನಾಲ್ಕನೇ ವರ್ಷ ಮುಕ್ತಾಯಗೊಂಡು ಇಪ್ಪತ್ತೈದನೇ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಯಶಸ್ವಿಯಾಗಿ ಪಾದಾರ್ಪಣೆ ಮಾಡಿರ್ತಕ್ಕಂಥ ಹೋಲಿಫೇತ್ ಶಿಕ್ಷಣ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗಗಳು ಮತ್ತು ಸಂಸ್ಥಾಪಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಅಭಿನಂದನೆ ಸಲ್ಲಿಸುತ್ತಾ, ಈ ಶಿಕ್ಷಣ ಸಂಸ್ಥೆಯಲ್ಲಿ ಕೂಡ ನನ್ನ ಮಗ ಈ ಐದನೇ ಕ್ಲಾಸಿನ ತರಗತಿಯಲ್ಲಿ ಇದೀಗ ತಾನೇ ಪರೀಕ್ಷೆಯನ್ನು ಬರೆದು ಆರನೇ ಕ್ಲಾಸಿಗೆ ಪಾದಾರ್ಪಣೆ ಮಾಡ್ತಕ್ಕಂಥದ್ದು ಒಂದು ಗುಣಮಟ್ಟದ ಶಿಕ್ಷಣದಿಂದ ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಉನ್ನತ ಶಿಕ್ಷಣ ಪಡೆಯೋದ್ರ ಮುಖಾಂತರ ಅವರ ಬದುಕು ಭವಿಷ್ಯವನ್ನು ಉಜ್ವಲವಾಗಿರ್ತಕ್ಕಂಥ ಅನೇಕ ನಿದರ್ಶನಗಳೊಂದಿಗೆ ಈ ಶಿಕ್ಷಣ ಸಂಸ್ಥೆಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಎಸ್ ವೀಕ್ಷಕರೇ, ಈಗ ನಾವು ಹೋಲಿಫೇಸ್ ಶಾಲೆಯಲ್ಲಿ ಇದೀವಿ. ಇಲ್ಲ ಶಿಕ್ಷಕರಿದ್ರೆ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಈ ಒಂದು ಹೋಲಿಫೇಸ್ ಶಿಕ್ಷಣ ಸಂಸ್ಥೆಯಲ್ಲಿ ತಾವೇನು ಕಾರ್ಯನಿರ್ವಹಿಸ್ತಾ ಇದ್ದೀರಾ? ಸೊ ಏನ್ ಹೇಳಕ್ ಬಯಸ್ತೀರಾ?
ನಾನು ಮುಖ್ಯ ಗುರುಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ವೀರೇಶ್ ಮೇಟಿ ಅಂತೇಳಿ.
ಓಕೆ ಸರ್, ಈ ಒಂದು ಹೋಲಿಫೇಸ್ ಶಿಕ್ಷಣ ಸಂಸ್ಥೆ ಬಗ್ಗೆ ಟೋಟಲಿ ಹೇಳೋದಾದ್ರೆ ಏನ್ ಹೇಳಕ್ ಬಯಸ್ತೀರಾ? ಈ ನಿಮ್ಮ ಸಂಸ್ಥೆ ಏನೆಲ್ಲ ಆ, ಬೇರೆ ಒಂದು ಸಂಸ್ಥೆಗಿಂತ ನಿಮ್ಮ ಒಂದು ಸಂಸ್ಥೆ ಯಾವ ರೀತಿ ಎಲ್ಲ ಕಾರ್ಯನಿರ್ವಹಿಸ್ತಾ ಇದೆ ಮತ್ತು ಇಲ್ಲಿ ಏನೆಲ್ಲ ಸ್ಪೆಷಾಲಿಟಿ ಇದೆ, ಸೊ ಏನ್ ಹೇಳಕ್ ಬಯಸ್ತೀರಾ?
ನಮ್ಮದು ನೂತನ ಕಟ್ಟಡವಾಗಿದ್ದು ಶಾಲಾ ಕಟ್ಟಡ. ತದನಂತರ ಇಲ್ಲಿ ಒಂದು ಫೈರ್ ಸೇಫ್ಟಿ, ಇಡೀ ಮಸ್ಕಿ ತಾಲೂಕಿನಲ್ಲೇ ಪ್ರಪ್ರಥಮವಾಗಿ ಫೈರ್ ಸೇಫ್ಟಿಯನ್ನು ಅಳವಡಿಸಿರೋಂಥ ಶಾಲೆ ಅಂದರೆ ನಮ್ಮ ಸ್ಕೂಲು.
ಓಕೆ
ಇಲ್ಲಿ ಮಕ್ಕಳಿಗೆ ಒಂದು ನಮ್ಮಲ್ಲಿ ನುರಿತ ಅನುಭವಿ ಶಿಕ್ಷಕರಿದ್ದಾರೆ.
ಓಕೆ
ಒಳ್ಳೆ ಕ್ವಾಲಿಫೈಡ್ ಟೀಚರ್ಸ್ ಇರೋದ್ರ ಜೊತೆಗೆ ಸುಮಾರು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಾದರೂ ಸಹ ಇದು ನಮ್ಮ ಶಾಲೆಯಲ್ಲೇ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಟೀಚರ್ಸ್ ಇದ್ದಾರೆ. ಅದು ನಮಗೆ ಹೆಮ್ಮೆಯ ಸಂಗತಿ.
ಓಕೆ
ನಾನು ಈ ಸ್ಕೂಲಿಗೆ ಬಂದು ಸುಮಾರು ಹದಿನಾಲ್ಕು ವರ್ಷಗಳಾದವು.
ಹಾಂ ಸರ್.
ಇಲ್ಲಿ ಅತ್ಯುತ್ತಮವಾದ ಒಂದು ಗುಣಮಟ್ಟದ ಶಿಕ್ಷಣವನ್ನು ನಾವು ಮಕ್ಕಳಿಗೆ ನೀಡ್ತಕ್ಕಂಥ ಕಾರ್ಯವನ್ನು ನಾವು.